ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ನಿಮ್ಮ ಹೆಸರು?
ಶ್ರೀನಿವಾಸ್.
ಊರು?
ನಮ್ಮದು ಹೊಸಕೋಟೆ ಹತ್ರ KB Hosalli.
KB ಹೊಸಳ್ಳಿನಾ?
ಹ್ಞೂ.
ಹಾಂ ಹಾಂ. ನಿಮ್ದು ಏನಿದೆ ಕ್ರಾಪು?
ನಮ್ಮದು ಟೊಮೊಟೊ ಇದೆ, ಇದು ಶಾಮಂತಿ ಇದೆ.
ಹ್ಞೂ ಹ್ಞೂ. ಚಾಮಂತಿಗೆ ಇದು ವೆಜ್ ಕೊಟ್ಟಿದ್ದೀರಾ?
ಹೌದು.
ಎಷ್ಟಲ್ಲಿ ಕೊಟ್ಟಿದ್ದೀರಾ?
ಒಂದು 4 ಟ್ರಿಪ್ ಕೊಟ್ಟಿದ್ದೆ.
ಏನು ಸ್ಪ್ರೇನಾ ಡ್ರಿಪ್ಪು?
ಎರಡೂ ಮಾಡೋದು.
ಎರಡು ಮಾಡಿದ್ದೆ.
ಹಾಂ ಹಾಂ. ಏನಿದೆ ಮಾರ್ಕೆಟ್ ಪ್ರೈಸು?
ಮಾರ್ಕೆಟ್ ಪ್ರೈಸ್ ಚೆನ್ನಾಗಿದೆ, ಶೈನಿಂಗ್ ಇದೆ, ಹೂವು ದಪ್ಪ ಇದೆ, ಚೆನ್ನಾಗಿದೆ.
ಹ್ಞೂ. ನೀವು ಇದು ವೆಜ್ ಬೂಸ್ಟ್ ಇದು ಕೊಡ್ತಾ ಇದ್ದೀರಲ್ಲ, ಇದು ನಿಮಗೆ ನಿಮ್ಮ ಅನಿಸಿಕೆ ಏನೋ, ಹೆಂಗಿದೆ ಇದು ರಿಸಲ್ಟು, ಯಾವ ಥರ ಇದೆ?
ಹ್ಞೂ. ಚೆನ್ನಾಗಿ ಬರುತ್ತೆ ಗಿಡನೂ,
ಬರ್ತದೆ.
ಹಾಂ
ಹೂವನು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಹಾಂ.
ಇಳುವರಿ
ಇಳುವರಿ ಚೆನ್ನಾಗಿದೆ.
ಹ್ಞೂ.
ಎಷ್ಟು ಕೆಜಿ ಈಗ? ಮೊದಲು ಎಷ್ಟು ಕೆಜಿ ಕೊಡ್ತಾ ಇದೆ ಕ್ಯಾನ್ ಬಿಡೋಕ್ಕಿಂತ ಮುಂಚೆ?
ಕ್ಯಾನ್ ಬಿಡೋಕ್ಕಿಂತ ಮುಂಚೆ ಆಗೆಲ್ಲ ಶಾಂಪೂ ಸ್ಟಾರ್ಟ್ ಆಗಿತ್ತು, ಒಂದು 100-150 ಕೆಜಿ.
ಹಾಂ ಹಾಂ.
ಈಗ ಒಂದು 500 ಕೆಜಿ ಕೊಯ್ತವೆ.
ಕ್ಯಾನ್ ಬಿಟ್ಟ ಮೇಲೆ ಇಳುವರಿ ಜಾಸ್ತಿ ಆಗಿದೆಯಾ?
ಹ್ಞೂ. ಇಳುವರಿ ಹಾಂ.
ಹಾಂ, ಹೂವು ಕ್ವಾಲಿಟಿನೂ ಜಾಸ್ತಿ ಆಗಿದೆ.
ಹಾಂ, ಇದೆ ಇದೆ.
ಗಿಡ ಡೆವಲಪ್ಮೆಂಟು?
ಹಾಂ, ಗಿಡ ಡೆವಲಪ್ಮೆಂಟ್ ಇದೆ,
ಹ್ಞೂ.
ನೋಡಿ ಗಿಡ ತೋರಿಸಿ.
ನೋಡಿ ಗಿಡ,
ಗಿಡ ಡೆವಲಪ್ಮೆಂಟ್ ಇದೆ.
ನೋಡಿ ಗಿಡ ಫುಲ್ ಕವರ್ ಆಗಿದೆ,
ತೋರಿಸಿ. ಹಿಂಗೆ ನೋಡಿ,
ಫುಲ್ ಕವರ್ ಆಗ್ಬಿಟ್ಟಿದೆ ನೋಡಿ, ಸಾಲೆಲ್ಲ ಫುಲ್ ಕವರ್ ಆಗಿದೆ ನೋಡಿ.
ಹ್ಞೂ
ಇದ್ರ ಹತ್ರ ಗಿಡ ಫುಲ್ಲು ಕವರ್ ಆಗಿದೆ.
ಹ್ಞೂ.
ವೆಜ್ ಕೊಟ್ಟಿದ್ಮೇಲೆ ಡ್ರಿಪ್ಪಲ್ಲಿ ಕೊಟ್ಟಿದ್ರಂತ ಇವರು.
ಹೌದು.
ನೋಡಿ ಹೂವು ಎಲ್ಲನೂ ಜರ್ಮೇಷನ್ ಚೆನ್ನಾಗಿ ಹೇಗಿದೆ.
ಹ್ಞೂ.
ಹೂವು ಇನ್ನೇದು ಎಷ್ಟು ಎಷ್ಟು ಸಿಗುತ್ತೆ ಒಂದು ಟ್ರಿಪ್ಗೆ?
ಒಂದು ಟ್ರಿಪ್ ಒಂದು 400-500 ಕೆಜಿ.
500 ಕೆಜಿ ಸಿಗುತ್ತಾ?
ಹ್ಞೂ
ಕ್ವಾಲಿಟಿ ಬೇರೆದಕ್ಕೂ ನಿಮಗೆ ಡಿಫ್ರೆನ್ಸ್ ಏನಿದೆ?
ಹ್ಞೂ. ಡಿಫ್ರೆನ್ಸ್ ಶೈನಿಂಗ್ ಇದೆ ಹೂವು, ಮಾರ್ಕೆಟಲ್ಲಿ ಕ್ವಾಲಿಟಿ ಇದೆ.
ಹ್ಞೂ. ಮಾರ್ಕೆಟಲ್ಲಿ
ಕಡ್ಡಿ ಎಲ್ಲ ಉದ್ದ ಇದೆಯಾ?
ಕಡ್ಡಿ ಎಲ್ಲ ಎಲ್ಲ ಸ್ಟೆಮ್ಮೆಲ್ಲ ಇದೆ.
ಸ್ಟಮ್ಮಿಂಗ್ ಬರ್ತದೆ.
ಹ್ಞೂ.
ಪ್ರೈಸು ಬೇರೆಯವ್ರಿಗೂ ನಿಮಗೆ ಡಿಫ್ರೆನ್ಸ್ ಏನಿದೆ ಕೆಜಿ ಮೇಲೆ?
ಬೇರೆ ನಮಗೊಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಒಂದು ಸ್ವಲ್ಪ ಮಾರುತ್ತೆ.
ಏ ಅಲ್ಲಣ್ಣ, ಈಗ ಬೇರೆ
ಆವ್ರೇಜ್ ಎಷ್ಟಿದೆ ಒಂದು ಕೆಜಿ ಮೇಲೆ?
ಹ್ಞೂ.
ನೀವು ನಿಮ್ದು ಎಷ್ಟು ಹೋಗುತ್ತೆ ಆವ್ರೇಜು?
ಒಂದು 50 ರೂಪಾಯಿ ಇರುತ್ತೆ.
ಇವಾಗ ಎಷ್ಟಿದೆ ಪ್ರೈಸು ಆವ್ರೇಜು?
ಈಗೆಲ್ಲ 150 ರೂಪಾಯಿ ಇದೆ ಅಷ್ಟೇ.
150 ರೂಪಾಯಿ ಇದೆಯಾ? ಬೇರೆದೆಲ್ಲ ಈಗ ಎಷ್ಟು ಹೋಗುತ್ತೆ ಒಂದು ಕೆಜಿ ಮೇಲೆ ಅವ್ರದ್ದು?
ಯಾವಾಗ ಎಲ್ಲ ಅಷ್ಟೇ ಮಾಮೂಲಿ ಒಂದು 50 ರುಪೀಸ್ನಿಂದ ಇದೆ.
ಹಾಂ, ಅಲ್ಲ ಬೇರೆಯವರು ನಿಮಗೆ ಎಷ್ಟು ಕಡಿಮೆ ಇದೆ ರೇಟಲ್ಲಿ ಕೆಜಿ ಮೇಲೆ?
ಅಲ್ಲ,
ಯಾರಿಗೆ?
ಈಗ ಬೇರೆಯವ್ರದ್ದು ಹೂವು ರೇಟ್ಕಿನ್ನ ನಿಮ್ಮದು ಎಷ್ಟು ಜಾಸ್ತಿ ಹೋಗ್ತಾ ಇದ್ದಾರೆ?
ಅಲ್ಲ, ಇದು ಮಾಮೂಲಿ ಶಾಂಪೂಲ್ ಹೂವು ಜಾಸ್ತಿ ಹೋಗುತ್ತೆ. ಇದು ನಮ್ಮದು ಒಂದು 20-30 ರೂಪಾಯಿ ಕಡಿಮೆ ಸೇಮ್.
ಕೆಜಿ ಮೇಲೆ 20 ರೂಪಾಯಿ ಜಾಸ್ತಿ ಹೋಗ್ತಾ ಇದೆ ನಿಮ್ಮದು.
ಹಾಂ, ಹೌದು.
ಹಾಂ ಹಾಂ, ಅದೇ ಮೇಯ್ನ್ ಅಕ್ಕ, ಬೇರೆ ಹೂವಕ್ಕಿನ್ನ ನಿಮ್ಮ ಹೂವಕ್ಕೆ ಕೆಜಿ ಮೇಲೆ 20 ರೂಪಾಯಿ ಜಾಸ್ತಿ.
ಹಾಂ, ಹೌದೌದು.
ಸಾಕು, 10 ರೂಪಾಯಿ ಹೋದ್ರೂ ನಿಮಗೆ ಲಾಸ್ ಏನಿಲ್ಲ.
ನೋಡಿ ಹೂವನೂ ಒಳ್ಳೆ ಹೂವು ಬಿಟ್ಟಿದೆ.
ಹ್ಞೂ.
ಫುಲ್ ಗಿಡನ ಫುಲ್ಲು ಎಷ್ಟಿದೆ ಸಾಲಿದು?
ಎಷ್ಟು ಸಾವಿರ ಗಿಡ ಇದೆ?
4000 ಗಿಡ
ಅಲ್ಲ ಗಿಡ ಎಷ್ಟಿದೆ ಸಾಲಿನ ಸಾಲಿಗೆ ಹಾಕಿದ್ದಾರಾ?
ಸಾಲಿನ ಸಾಲಿಗೆ. ಹ್ಞೂ ಹ್ಞೂ.
ಫುಲ್.